ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. ದೇಶಾದ್ಯಂತ ಇಂದು ಎರಡನೇ ಹಂತದ ಚುನಾವಣೆ ನಡೆಯುತ್ತಿದ್ದು, ರಾಜ್ಯದಲ್ಲಿ 14 ಸಂಸದೀಯ ಕ್ಷೇತ್ರಗಳಿಗೆ ಮತದಾನ ಪ್ರಕ್ರಿಯೆ ನಡೀತಾ ಇದೆ. ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ಆರಂಭವಾಗಿದ್ದು, ಬೆಳಗಿನ ವಾಕಿಂಗ್ ಮಾಡುವವರು ಬೆಳಗ್ಗೆಯಿಂದಲೇ ಮತ ಚಲಾಯಿಸಲು ಸರತಿ ಸಾಲಿನಲ್ಲಿ ನಿಂತರು. ಕೆಲವರು ತಮ್ಮ ದೈನಂದಿನ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ಬಂದು ಮತದಾನ ಮಾಡಿದ್ದಾರೆ. ಬೇಸಿಗೆ ಬೇರೆ ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಬೆಳ್ಳಂಬೆಳಗ್ಗೆ ಹಿರಿಯ ನಾಗರಿಕರು ಸಹ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದರು. ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಚುನಾವಣೆ ನಡೆಯುತ್ತಿದ್ದು, ಮೊದಲನೇ ಹಂತದಲ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಚಿಕ್ಕಬಳ್ಳಾಪುರ, ಕೋಲಾರ, ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಸೇರಿದಂತೆ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. 2.88 ಕೋಟಿಗೂ ಹೆಚ್ಚು ಮತದಾರರು ಮತದಾನದ ಹಕ್ಕು ಹೊಂದಿದ್ದಾರೆ. ಅಡೆತಡೆಯಿಲ್ಲದೆ ಚುನಾವಣೆಗಳನ್ನು ನಡೆಸಲು ಚುನಾವಣಾ ಆಯೋಗವು ಕರ್ನಾಟಕದ 14 ಕ್ಷೇತ್ರಗಳಲ್ಲಿ 30,602 ಮತಗಟ್ಟೆಗಳನ್ನು ಸ್ಥಾಪಿಸಿದೆ. 1.9 ಲಕ್ಷಕ್ಕೂ ಹೆಚ್ಚು ಮತಗಟ್ಟೆ ಅಧಿಕಾರಿಗಳು, 5,000 ಮೈಕ್ರೋ ಅಬ್ಸರ್ವರ್ಗಳು, 65 ಪ್ಯಾರಾಮಿಲಿಟರಿ ತಂಡಗಳು ಮತ್ತು 50,000 ಪೊಲೀಸ್ ಸಿಬ್ಬಂದಿಯನ್ನ ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ.
ಇಲ್ಲಿ ಮಾಡ್ಬೇಡ, ಅಲ್ಲಿ ಒಳಗಡೆ ಹೋಗಲಿ.
ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೇಶಾದ್ಯಂತ ಎರಡನೇ ಹಂತದ ಚುನಾವಣೆ ನಡೀತಾ ಇದ್ದು, ರಾಜ್ಯದಲ್ಲಿ 14 ಜಿಲ್ಲೆಗಳಲ್ಲಿ ಮತದಾನ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಸರಿಸುಮಾರು ಅರ್ಧ ಕರ್ನಾಟಕದಲ್ಲಿ ಈಗ ಮತದಾನ ಪ್ರಕ್ರಿಯೆ ನಡೀತಾ ಇದೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಈಗ ಎರಡನೇ ಹಂತದಲ್ಲಿ ಮತದಾನ ನಡೀತಾ ಇದೆ. ಮತದಾನ ಬಹುಶಃ ಬಿಸಿಲು ಕಾರಣಕ್ಕೆ ಬೆಳಗಿನ ಅವಧಿನಲ್ಲಿ ಸ್ವಲ್ಪ ಬಿರುಸಿನಿಂದ ಮತದಾನ ನಡೀತು. ಅದೇ ಮಧ್ಯಾಹ್ನದ ನಂತರ ಮತದಾನದಲ್ಲಿ ಸ್ವಲ್ಪ ನಿಧಾನಗತಿ ಕಂಡು ಬಂತು. ಆದ್ರೆ ಬೆಳಗಿನ ಅವಧಿಯಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತಗಟ್ಟೆಗಳಿಗೆ ಬಂದು ಮತವನ್ನ ಚಲಾಯಿಸಿದ್ರು.
ಇನ್ನು ಮಧ್ಯಾಹ್ನದ ನಂತರ ಸ್ವಲ್ಪ ಕಡಿಮೆ ಆಯ್ತು. ಆದ್ರೆ ಗ್ರಾಮೀಣ ಭಾಗದಲ್ಲಿ ಇದುವರೆಗಿನ ವರದಿಯಂತೆ ಗ್ರಾಮೀಣ ಭಾಗದಲ್ಲಿ ಜನ ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಆದ್ರೆ ನಗರ ಪ್ರದೇಶಗಳಲ್ಲಿ ಸ್ವಲ್ಪ ಮನೆಯಿಂದ ಹೊರಗೆ ಬರ್ಲಿಕ್ಕೆ ಮತದಾರರು ಈಗ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿ ಚುನಾವಣೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮತದಾನವೂ ಸಹ ನಡೀತಾ ಇದೆ. ಮಧ್ಯಾಹ್ನ 3 ಗಂಟೆ ವೇಳೆಗೆ ಒಟ್ಟು 56ರಷ್ಟು ಮತದಾನ ಆಗಿದೆ ಮಧ್ಯಾಹ್ನ 3 ಗಂಟೆಗೆ. ಆದ್ರೆ ಇದು ಈ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ ಇದು ಸ್ವಲ್ಪ ಕಡಿಮೆ. ಆದ್ರೆ 5 ಗಂಟೆ ಏನು ಮತದಾನ ಅವಧಿ ಮುಗಿಯುತ್ತೆ, ಅಷ್ಟರಲ್ಲೇ ಎಷ್ಟು ಮತದಾನ ಆಗುತ್ತೆ ಅಂತ ನೋಡ್ಬೇಕಾಗಿದೆ. ಇದು 75% ವರೆಗೂ ತಲುಪಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಪ್ರೀತಿ.
ಇನ್ನೇನು ಮತದಾನ ಅಂತ್ಯಕ್ಕೆ 1 ಗಂಟೆ ಮಾತ್ರ ಬಾಕಿ ಇದೆ. ವೋಟಿಂಗ್ ಪರ್ಸೆಂಟೇಜ್ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಪ್ರೀತಿ, ಮತದಾನ ಒಟ್ಟಾರೆ 14 ಲೋಕಸಭಾ ಕ್ಷೇತ್ರಗಳನ್ನ ಒಳಗೊಂಡಂತೆ ಒಟ್ಟು ಮಧ್ಯಾಹ್ನ 3 ಗಂಟೆ ವೇಳೆಗೆ ಸರಿಸುಮಾರು 51ರಷ್ಟು ಮತದಾನ ಆಗಿತ್ತು ಅಂತ ಚುನಾವಣಾ ಆಯೋಗ ಮಾಹಿತಿಯನ್ನು ಕೊಡ್ತಾ ಇದೆ. ಹಾಗೂ ಅವರೇಜ್ ಸರಾಸರಿ 50ರಿಂದ 60ರಷ್ಟು ಮತದಾನ ಆಗಿದೆ ಇಡೀ ರಾಜ್ಯದಲ್ಲಿ. ಇದು 5 ಗಂಟೆವರೆಗೆ ಒಂದು 10ರಿಂದ 15% ಅಷ್ಟು ಹೆಚ್ಚಿಗೆ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಪ್ರೀತಿ.
ಹಾಗೆ ನಗರ ಪ್ರದೇಶಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ತೋರಿಸ್ತಾ ಇದ್ದಾರೆ. ರಜೆ ಇದ್ರೂ ಸಹ ಯಾಕೆ ವೋಟ್ ಹಾಕಕ್ ಬಂದಿಲ್ಲ?
ಪ್ರೀತಿ, ಯಾವಾಗ್ಲೂ ಇದು ಚುನಾವಣೆ ಸಂದರ್ಭದಲ್ಲಿ ಬಹಳ ದೊಡ್ಡ ಸಮಸ್ಯೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸ್ತಾರೆ. ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಅವರು ತಮ್ಮ ಪಾಲ್ಗೊಳ್ಳುವಿಕೆಯನ್ನ, ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತಾರೆ. ಆದ್ರೆ ನಗರ ಪ್ರದೇಶಗಳಲ್ಲಿ ಯಾವತ್ತೂ ಸಹ ಮತ ಪ್ರಮಾಣ ಕಡಿಮೆಯೇ ಆಗ್ತಾ ಇದೆ. ಸುಶಿಕ್ಷಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳ್ತಕ್ಕಂಥ ನಗರ ಪ್ರದೇಶಗಳಲ್ಲಿ ಮತದಾನ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಚುನಾವಣಾ ಆಯೋಗವೂ ಸಹ ಮತದಾರ ಜಾಗೃತಿಗೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಎಲ್ಲಿ ಶೇಕಡ 75ರಕ್ಕಿಂತ ಕಡಿಮೆ ಮತದಾನ ಇದೆಯೋ ಅಂತ ಮತಗಟ್ಟೆಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿ ಕಾರ್ಯಕ್ರಮಗಳನ್ನ, ಬೀದಿ ನಾಟಕಗಳನ್ನ, ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದೆ. ಆದ್ರೂ ಸಹ ನಗರ ಪ್ರದೇಶಗಳಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗ್ತಾ ಬಂದಿದೆ. ಇದುವರೆಗಿನ ಎಲ್ಲಾ ಚುನಾವಣೆಗಳಲ್ಲೂ ಸಹ ಈ ಒಂದು ನಗರ ಪ್ರದೇಶದ ಮತದಾರರು ಏನಿದ್ದಾರೆ ಅವರು ಹೆಚ್ಚು ಉತ್ಸಾಹವನ್ನ, ಅಂದ್ರೆ ಗ್ರಾಮೀಣ ಪ್ರದೇಶದ ಜನರಷ್ಟು ಉತ್ಸಾಹವನ್ನ ನಗರ ಪ್ರದೇಶದ ಮತದಾರರು ತೋರಿಸ್ತಾ ಇಲ್ಲ. ಹಾಗಾಗಿ ಅಲ್ಲಿ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಮತ್ತು ಈಗ ಬೇರೆ ಕಡೆಗೆ ಹೋಗ್ತಾರೆ ಮತದಾನ ಇದ್ದ ಕಾರಣಕ್ಕೆ ಅಂತಂದ್ರೆ ಅದಕ್ಕೂ ಸಹ ಚುನಾವಣಾ ಆಯೋಗ ಮತ್ತೆ ಸ್ಥಳೀಯ ಚುನಾವಣಾಧಿಕಾರಿಗಳು ಹಲವು ನಿರ್ಬಂಧಗಳನ್ನು ಸಹ ಹಾಕಿದ್ದಾರೆ. ಅಂದ್ರೆ ಈ ಪ್ರವಾಸಿ ತಾಣಗಳಿಗೆ ಹೋಗೋದಾದ್ರೆ ಮತ ಹಾಕಿದೇವೆ ಅಂತ ಅವರು ಹೇಳಿದ್ರೆ ಮಾತ್ರ ಅಲ್ಲಿ ಪ್ರವೇಶ ಕೊಡುವಂತ ಯೋಜನೆಗಳನ್ನ ಈ ಹಿಂದಿನ ಚುನಾವಣೆಗಳಲ್ಲಿ ಮಾಡಿತು ಚುನಾವಣಾ ಆಯೋಗ ಮತ್ತೆ ಸ್ಥಳೀಯ ಆಯಾ ಕ್ಷೇತ್ರಗಳ ಚುನಾವಣಾಧಿಕಾರಿಗಳು ಈ ಕೆಲಸವನ್ನ ಮಾಡಿದ್ರು. ಈ ಬಾರಿಯೂ ಸಹ ರಜೆ ಇದೆ ಅನ್ನೋ ಕಾರಣಕ್ಕೆ ಮತದಾನಕ್ಕೆ ಬಂದಿಲ್ವೋ ಅಥವಾ ಬಿಸಿಲು ಅನ್ನೋ ಕಾರಣಕ್ಕೆ ಏನು ಬಂದಿಲ್ವೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಬಿಸಿಲು ಗ್ರಾಮೀಣ ಪ್ರದೇಶದಲ್ಲೂ ಮತ್ತು ನಗರ ಪ್ರದೇಶದಲ್ಲೂ ಸಮಾನವಾಗಿದೆ, ಬಿಸಿಲಿಗೇನು ಭೇದ ಭಾವ ತೋರಿಸೋದಿಲ್ಲ. ಆದ್ರೆ ನಗರ ಪ್ರದೇಶದ ಮತದಾರರು ಮತದಾನಕ್ಕೆ ನಿರುತ್ಸಾಹವನ್ನು ತೋರಿಸ್ತಾ ಇರೋದು ಇದೇ ಮೊದಲಲ್ಲ. ಇದನ್ನ ಕೊನೆಗಾಣಿಸ್ಬೇಕು, ಅವರು ಸಹ ಬಂದು ಮತದಾನವನ್ನು ಮಾಡ್ಬೇಕಾಗಿದೆ. ಪ್ರೀತಿ.
ಹಾಗೆ ಯಾವೆಲ್ಲ ಘಟಾನುಘಟಿಗಳು ಮೊದಲ ಹಂತದ ಚುನಾವಣೆಯ ಅಖಾಡದಲ್ಲಿದ್ದಾರೆ?
ಪ್ರೀತಿ, ಬಹಳ ಮುಖ್ಯವಾಗಿ ಕರ್ನಾಟಕದ ಮೇಲ್ಭಾಗ ಏನಿದೆ, ಈ ಮೇಲ್ಭಾಗದಲ್ಲಿ ಚುನಾವಣೆ ನಡೆದಿಲ್ಲ. ಕೆಳಭಾಗ ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಇಲ್ಲಿ ಚುನಾವಣೆ ನಡೀತಾ ಇದೆ. ಬಹಳಷ್ಟು ಮಂದಿ ಪ್ರಮುಖರು ಈ 14 ಕ್ಷೇತ್ರಗಳಲ್ಲಿ ಕಣದಲ್ಲಿದ್ದಾರೆ. ಮೈಸೂರಿನಲ್ಲಿ ಯುವರಾಜ ಯದುವೀರ್ ಆಗಿರ್ಬೋದು, ಮಂಡ್ಯದಲ್ಲಿ ಕುಮಾರಸ್ವಾಮಿ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಶೋಭಾ ಕರಂದ್ಲಾಜೆ, ಡಾಕ್ಟರ್ ಮಂಜುನಾಥ್, ಹೀಗೆ ಬಹಳಷ್ಟು ಜನ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅವರು ತಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸೋಮಣ್ಣರು ಸಹ ನಿಂತಿದ್ದಾರೆ ತುಮಕೂರು ಕ್ಷೇತ್ರದಿಂದ. ಹಾಗೆ ಬಹಳಷ್ಟು ಘಟಾನುಘಟಿಗಳು ಈ ಬಾರಿ ಕಣದಲ್ಲಿದ್ದಾರೆ. ಹಾಗಾಗಿ ಮೊದಲ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಮೊದಲ ಹಂತದ ಈ ಚುನಾವಣೆಗೆ ಸ್ವಲ್ಪ ಆಕರ್ಷಣೆ ಇತ್ತು. ಬೆಂಗಳೂರಿನ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲೂ ಸಹ ಚುನಾವಣೆ ನಡೀತಾ ಇರೋದ್ರಿಂದ ಸೆಲೆಬ್ರಿಟಿಗಳು ಬಂದು ಮತದಾನವನ್ನ ಮಾಡಿದ್ರು. ಈಗ ಏನು ಘಟಾನುಘಟಿಗಳು ಚುನಾವಣೆಗೆ ನಿಂತಿದ್ದಾರೆ, ಅವರ ಅದೃಷ್ಟ ಏನಾಗುತ್ತೆ ನೋಡ್ಬೇಕಾಗಿದೆ. ಆದ್ರೆ ಬಹಳಷ್ಟು ಕ್ಷೇತ್ರಗಳಲ್ಲಿ ನೇರ ಹಣಾಹಣಿ ಇದೆ. ದಾವಣಗೆರೆ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಆಗ್ಬೋದು, ಅದನ್ನು ಹೊರತುಪಡಿಸಿ ಉಳಿದೆಲ್ಲಾ ಕ್ಷೇತ್ರಗಳಲ್ಲಿ ನೇರ ಹಣಾಹಣಿಯ ಕಣ ಕಾಣ್ತಾ ಇದೆ. ದಾವಣಗೆರೆ ಸಹ ಮಲ್ಲಿಕಾರ್ಜುನ್, ಗಾಯತ್ರಿ ಸಿದ್ದೇಶ್ವರ್ ಇದ್ದಾರೆ. ಜೊತೆಗೆ ವಿನಯ್ ಸಹ ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಲ್ಲಿ ಕಣದಲ್ಲಿದ್ದಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಜಯಪ್ರಕಾಶ್ ಹೆಗಡೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಹ, ಅವರಿಬ್ಬರ ನಡುವೆ ತೀವ್ರ ಹಣಾಹಣಿ ನಡೀತಾ ಇದೆ. ಮೈಸೂರಿನಲ್ಲಿ ಲಕ್ಷ್ಮಣ್ ಮತ್ತೆ ಯದುವೀರ್ ಅವರ ನಡುವೆ ಸ್ಪರ್ಧೆ ನಡೀತಾ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಮರು ಆಯ್ಕೆಯನ್ನು ಬಯಸಿದ್ದಾರೆ. ಪ್ರಜ್ವಲ್ ಸಹ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅದೃಷ್ಟ ಪರೀಕ್ಷೆಯನ್ನು ಮಾಡಿದರೆ ವಿಧಾನಸಭೆಯನ್ನ ಬಿಟ್ಟು ಲೋಕಸಭೆಗೆ ಹೋಗ್ತೀನಿ ಅನ್ನುವಂತ ತೀರ್ಮಾನ ತೆಗೆದುಕೊಂಡು ಕಣಕ್ಕಿಳಿದಿದ್ದಾರೆ. ಇನ್ನು ಹಾಸನದಲ್ಲಿ ಪ್ರಜ್ವಲ್ ಅವರು ಸ್ವರೂಪ್ ಅವರನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ತೀವ್ರ ಹಣಾಹಣಿಯ ಕಣ ಇದೆ 14 ಲೋಕಸಭಾ ಕ್ಷೇತ್ರಗಳಲ್ಲೂ ಸಹ. ಈಗ ಮತದಾನ ಮುಗಿಯುವಂತ ಸಮಯ, ಯಾರ ಅದೃಷ್ಟ ಏನಾಗುತ್ತೆ ಅದು ಮತದಾನದ ದಿನ, ಮತ ಎಣಿಕೆಯ ದಿನ ಜುಲೈ 3ನೇ ತಾರೀಕು ಇವರ ಅದೃಷ್ಟ ಏನಿದೆ ಅಂತ ಗೊತ್ತಾಗುತ್ತೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಅಲ್ಲಿ ಈ ಸೈಡಲ್ಲಿ 37 ಬಿ ಬಾಬು ಬಿಟ್ಟು.